ನಮಸ್ಕಾರ ಸ್ನೇಹಿತರೆ, ಮಸ್ತ್ಮಗ.ಕಾಮ್ಗೆ ಸ್ವಾಗತ. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ ರೈಲ್ವೆ ಇಲಾಖೆ ತನ್ನ ಪ್ರಯಾಣಿಕರ ಅನುಕೂಲಕ್ಕಾಗಿ ದೊಡ್ಡ ಹೆಜ್ಜೆ ಇಟ್ಟಿದೆ. RailOne ಅನ್ನೋ ಹೊಸ ಆ್ಯಪ್ ಅನ್ನು ಲಾಂಚ್ ಮಾಡಿದೆ. ರೈಲ್ವೆ ಮಂತ್ರಿ AshwiniVaishnaw ಈ ಆ್ಯಪ್ ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ರಿಸರ್ವ್ ಟಿಕೆಟ್ ಅನ್ನ ಬುಕಿಂಗ್ ಮಾಡೋದ್ರಿಂದ ಹಿಡಿದು ಫುಡ್ ಆರ್ಡರ್ ತನಕ 10 ಹಲವು ಫೀಚರ್ ಅನ್ನ ಒಂದೇ ಕಡೆ ಕೊಟ್ಟಿದ್ದಾರೆ. ಹಾಗಿದ್ರೆ ಈ ಆ್ಯಪ್ನಲ್ಲಿ ಏನೇನು ಫೀಚರ್ಸ್ ಇದೆ, ಇದರಲ್ಲಿ ಲಾಗಿನ್ ಆಗೋದು ಹೇಗೆ, ರೈಲು ಪ್ರಯಾಣಿಕರಿಗೆ ಇದು ಯಾಕೆ ಸೇಫ್, ಈ ಆ್ಯಪ್ ನಿಮಗೆ ತುಂಬ ಹೆಲ್ಪ್ ಆಗ್ಬೋದು ಯಾಕೆ ರೈಲಲ್ಲಿ ನೀವು ಯಾವಾಗಲೂ ಓಡಾಡ್ತಾ ಇದ್ರೆ, ಎಲ್ಲವನ್ನ ಹೇಳ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ಮಿಡಲ್ ಕ್ಲಾಸ್ ಜನರೇ ಹೆಚ್ಚಿರೋ ನಮ್ಮ ದೇಶದಲ್ಲಿ ಪ್ರತಿದಿನ ಏನಿಲ್ಲ ಅಂದ್ರೂ ಕೂಡ ಸುಮಾರು 2.5 ಕೋಟಿ ಜನ ರೈಲ್ನಲ್ಲಿ ಪ್ರಯಾಣ ಮಾಡ್ತಾರೆ. ಹಾಗಾಗೇನೆ ದೇಶದಲ್ಲಿ ಬಸ್ ಬಿಟ್ಟರೆ ಅತಿ ದೊಡ್ಡ ಸಾರಿಗೆ ಅಂತ ಹೇಳಿದ್ರೆ ರೈಲು. ವಿಶ್ವದಲ್ಲೇ 4ನೇ ಅತಿ ದೊಡ್ಡ ನೆಟ್ವರ್ಕ್. ಆದರೆ ಹೀಗಿದ್ರೂ ಕೂಡ ರೈಲ್ವೆಗಾಗಿ ಒಂದು ಸರಿಯಾದ ಆ್ಯಪ್ ಇರಲಿಲ್ಲ. ರಿಸರ್ವ್ ಟಿಕೆಟ್ ಬುಕ್ ಮಾಡೋಕೆ ರೈಲ್ ಕನೆಕ್ಟ್, ಅನ್ರಿಸರ್ವ್ ಟಿಕೆಟ್ಗೆ UTS, train ಎಲ್ಲಿದೆ ಅಂತ ನೋಡೋಕೆ NTES, ಕುಂದುಕೊರತೆ ತಿಳಿಸೋಕೆ RailMadad, food order ಮಾಡೋಕೆ IRCTC, ಅದರಲ್ಲೂ ಕೂಡ ಟಿಕೆಟ್ ಬುಕ್ಕಿಂಗ್, PNR ಸ್ಟೇಟಸ್ಗೆ ಮತ್ತೊಂದು, ಕೊನೆಗೆ ಗೌರ್ಮೆಂಟ್ ಆ್ಯಪ್ಗಳಲ್ಲಿ ಟಿಕೆಟ್ ಬುಕ್ ಆಗ್ತಿಲ್ಲ, ಲ್ಯಾಗ್ ಹೊಡಿತಾ ಇದೆ ಅಂತ ಹೇಳಿ rail Yatri, confirm ticket, train man, ixigo trains, where is my train ಅಂತ ಅನೇಕ ಥರ್ಡ್ ಪಾರ್ಟಿ ಆ್ಯಪ್ ಬಳಸಬೇಕಾಗಿತ್ತು. ವೇರ್ is my app ಅಂತ ಹುಡುಕಬೇಕು ಅಷ್ಟು ಆ್ಯಪ್ಗಳು. ಹೀಗೆ ಒಂದು ಸಲ ಟ್ರೈನ್ ಹತ್ತಬೇಕು ಅಂದರೆ ಹೀಗೆ 28 ಆ್ಯಪ್ಗಳಿಂದ 28 ಥರದ ತಲೆನೋವು. ಇದರಿಂದ ಪ್ರಯಾಣಿಕರಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಿತ್ತು. ಕೆಲವರಿಗೆ ಕೆಲ ಆ್ಯಪ್ಗಳ ಹೆಸರು ಕೂಡ ನೆನಪಾಗ್ತಿರಲಿಲ್ಲ, ಅಷ್ಟು ಬೇರೆ ಬೇರೆ ಆ್ಯಪ್ಸ್ ಇದ್ವು. ಆದ್ರೀಗ ಎಲ್ಲ ಫೀಚರ್ಗಳಿರೋ ಒಂದೇ ಸೂಪರ್ ರೈಲ್ವೆ ಆ್ಯಪನ್ನು ಈಗ ತಗೊಂಬರಲಾಗಿದೆ. ರೈಲ್ವೆ ಇಲಾಖೆ ಲಾಂಚ್ ಮಾಡಿದೆ. ಇದು ಬೆಟಾ ಟೆಸ್ಟಿಂಗ್ನಲ್ಲಿತ್ತು. ಈಗ ಯಾರು ಬೇಕಾದರೂ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಈ ಆ್ಯಪ್ ಮೂಲಕ ಟಿಕೆಟ್ ಬುಕ್ ಮಾಡಿದ್ರೆ 3% ಆಫ್ ಕೂಡ ಇರುತ್ತೆ ಅಂತ ರೈಲ್ವೆ ಇಲಾಖೆ ಹೇಳಿದೆ. Centre for Railway Information System CRISನ 40ನೇ ಸಂಸ್ಥಾಪನಾ ದಿನದ ಹಿನ್ನೆಲೆಯಲ್ಲಿ ಖುದ್ದು ರೈಲ್ವೆ ಮಿನಿಸ್ಟರ್ AshwiniVaishnaw ಈ RailOne ಆ್ಯಪನ್ನು ಲಾಂಚ್ ಮಾಡಿದ್ದಾರೆ. ಸ್ನೇಹಿತರೆ, ಆಗಲೇ ಹೇಳಿರೋ ಹಾಗೆ ಈ ಆ್ಯಪ್ನ ಹೆಸರು RailOne ಅಂತ. ಈ ಮೊದಲು ಟೆಸ್ಟಿಂಗ್ ಹಂತದಲ್ಲಿದ್ದಾಗ ಸ್ವರೈಲ್ ಅಂತ ಹೆಸರಿಡಲಾಗಿತ್ತು. ಈಗ RailOne ಅಂತ ಚೇಂಜ್ ಮಾಡಿದ್ದಾರೆ. ಮೊದಲಿಗೆ ನೀವು ಐಫೋನ್ ಬಳಕೆದಾರರಾಗಿದ್ರೆ ಆ್ಯಪ್ ಸ್ಟೋರ್ಗೆ ಹೋಗಬೇಕು, ಅಥವಾ ಆಂಡ್ರಾಯ್ಡ್ ಯೂಸರ್ಸ್ ಆಗಿದ್ರೆ ಪ್ಲೇ ಸ್ಟೋರಿಗೆ ಹೋಗಬೇಕು, RailOne ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಈ ರೀತಿ ಲೋಗೋ ಇರುತ್ತೆ. ಜೊತೆಗೆ ಅದನ್ನು ಯಾರು ಹಾಕಿದ್ದಾರೆ ಅಂತ ಬಂದಾಗ ಅದರ ಪಬ್ಲಿಷರ್ ಹೆಸರು ಕೂಡ ಈ ರೀತಿ ಇರುತ್ತೆ. ನೋಡ್ಕೊಳ್ಳಿ, ಅದು ಫೇಕ್ ಆ್ಯಪ್ಗಳು ಸುಮಾರು ಬಂದುಬಿಡ್ತವೆ. ಈ ಮಾಸ್ ಬಳಕೆಯ ಆ್ಯಪ್ಗಳು ಬಂದಾಗ ಗೌರ್ಮೆಂಟ್ ಒಂದು ರಿಲೀಸ್ ಮಾಡಿರುತ್ತೆ, ಆದರೆ ಅದರ ಅಪ್ಪನಂಥದ್ದು ಇನ್ನೊಂದು 10 ರಿಲೀಸ್ ಮಾಡಿಬಿಟ್ಟು ಹಾಕಿ ಸ್ಕ್ಯಾಮ್ ಮಾಡ್ತಾರೆ. ಹುಷಾರಾಗಿರಿ. ಆ್ಯಪ್ನ ಹೆಸರಿದು, ಲೋಗೋ ಇದು, ಅದರ ಪಬ್ಲಿಷರ್ ಇವರು, ಅಲ್ಲಿರುತ್ತೆ ಹೆಸರು, ಯಾರು ಹಾಕಿರೋದು ಪ್ಲೇ ಸ್ಟೋರ್ಗೆ ಅಥವಾ ಆ್ಯಪ್ ಸ್ಟೋರ್ಗೆ ಈ ಆ್ಯಪ್ನ ಪಬ್ಲಿಷರ್ ಯಾರು ಅಂತದೆಲ್ಲ ನೋಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಪಿನ್ ಕಾಮೆಂಟ್ನಲ್ಲಿ ನಾವು ಕೂಡ ಲಿಂಕನ್ನು ಕೊಟ್ಟಿರ್ತೀವಿ, ರೈಲ್ವೆ ಇಲಾಖೆಯ ಲಿಂಕ್, ಈ ಆ್ಯಪ್ನ ಲಿಂಕ್, ನೀವು ಅಲ್ಲಿಂದಲೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಡೌನ್ಲೋಡ್ ಬಳಿಕ ನೀವು ಹೊಸ ಬಳಕೆದಾರರಾಗಿದ್ದರೆ ಹೊಸದಾಗಿ ರಿಜಿಸ್ಟರ್ ಆಗಬೇಕು. ಇಲ್ಲ ಅಂದರೆ ನೀವು ರೈಲ್ ಕನೆಕ್ಟ್ ಆ್ಯಪ್ UTSನ ಕ್ರೆಡೆನ್ಷಿಯಲ್ಸ್ ಮೂಲಕ ಇದರಲ್ಲಿ ಲಾಗಿನ್ ಆಗ್ಬೋದು. ಜೊತೆಗೆ ಗೆಸ್ಟ್ ಲಾಗಿನ್ ಬೇಕಾದರೂ ಆಗ್ಬೋದು. ಆದರೆ ಟಿಕೆಟ್ ಬುಕ್ ಮಾಡೋಕ್ಕಾಗಲ್ಲ.
ಏನೋ ಲಾಗಿನ್ ನಂತರ ನಿಮಗೆ ಸ್ಟಾರ್ಟಿಂಗ್ನಲ್ಲಿ ಇಂಗ್ಲೀಷ್ನಲ್ಲೇ ಎಲ್ಲ ಭಾಷೆ ತೋರಿಸುತ್ತೆ. ಭಾಷಾ ಆಯ್ಕೆಯಲ್ಲಿ ಕೇವಲ ಹಿಂದಿಯನ್ನು ಕೊಡಲಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಭಾಷೆಗಳನ್ನು ಕೂಡ ಕೊಡಲಾಗುತ್ತೆ. ಆದರೆ ಸದ್ಯಕ್ಕೆ ಇಂಗ್ಲೀಷ್, ಹಿಂದಿ ಅಷ್ಟೇ ಆಪ್ಷನ್ ಇದೆ. ಇನ್ನು ಈ ಆ್ಯಪ್ ಬಗ್ಗೆ ಹೇಳೋದಾದರೆ, ಮೊದಲನೇದಾಗಿ ಹೋಮ್ ಸೆಕ್ಷನ್ ಓಪನ್ ಆಗುತ್ತೆ. ಬಹುತೇಕ ನಿಮಗೆ ಬೇಕಾದ ಎಲ್ಲ ಫೀಚರ್ಸ್ ಇಲ್ಲೇ ಸಿಗುತ್ತೆ. ಜರ್ನಿ ಪ್ಲಾನರ್ ಅನ್ನೋ ಸೆಕ್ಷನ್ನಲ್ಲಿ ಟಿಕೆಟ್ ಬುಕ್ಕಿಂಗ್ ಆಪ್ಷನ್ ಕೊಡಲಾಗಿದೆ. ರಿಸರ್ವ್ಡ್, ಅನ್ರಿಸರ್ವ್ಡ್ ಮತ್ತು ಪ್ಲ್ಯಾಟ್ಫಾರ್ಮ್ ಅಂತ 3 ಸೆಕ್ಷನ್ಗಳನ್ನು ಕೊಡಲಾಗಿದೆ. ಇದರಲ್ಲಿ ರಿಸರ್ವ್ಡ್ ಟಿಕೆಟ್ ಅಂದರೆ 3 AC, 2 AC ಅಥವಾ ಸ್ಲೀಪರ್ ಕ್ಲಾಸ್ಗಳ ಟಿಕೆಟ್ ಬುಕ್ ಮಾಡ್ಬೋದು. ಅಂದರೆ ಸಾಮಾನ್ಯವಾಗಿ IRCTC rail connect ಆ್ಯಪ್ನಲ್ಲಿ ಬಳಸ್ತಾ ಇದ್ವಲ್ಲ, ಎಲ್ಲಿಂದ ಎಲ್ಲಿಗೆ ಹೋಗೋದು ಅಂತ ಲೊಕೇಶನ್ ಹಾಕಿ ಪ್ಯಾಸೆಂಜರ್ ಡೀಟೇಲ್ ಎಲ್ಲ ಹಾಕಿ ಫಿಲ್ ಮಾಡಿ ಟಿಕೆಟ್ ಬುಕ್ ಮಾಡೋದು. ಜೊತೆಗೆ ಜರ್ನಿಗಿಂತ ಒಂದಿನ ಮುಂಚೆ ಬುಕ್ ಮಾಡೋಕೆ ಬಳಸುವ ತತ್ಕಾಲ್ ಟಿಕೆಟ್ ಕೂಡ ಇದರಲ್ಲೇ ಬುಕ್ ಮಾಡ್ಬೋದು. ಇಲ್ಲಿ ಸರ್ಚ್ ಯೂಸಿಂಗ್ ಸೇವ್ಡ್ ಪ್ರಿಫರೆನ್ಸಸ್ ಅನ್ನೋ ಆಯ್ಕೆ ಇದೆ. ನೀವು ಪದೇ ಪದೇ ರೈಲ್ ಯೂಸ್ ಮಾಡೋರಾಗಿದ್ದರೆ ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತೀರಿ, ಯಾವ ಬರ್ತ್ನ ಪ್ರಿಫರ್ ಮಾಡ್ತೀರಿ, ಇದೆಲ್ಲ ಸೇವ್ ಮಾಡಿಟ್ಕೋಬೋದು. ನೆಕ್ಸ್ಟ್ ಅದೇ ಯೂಸ್ ಆಗುತ್ತೆ. ಅಲ್ಲದೆ ನೀವು ಈ ಹಿಂದೆ ಸರ್ಚ್ ಮಾಡಿರೋ ಡೀಟೇಲ್ಸ್ ಕೂಡ ರೀಸೆಂಟ್ ಸರ್ಚ್ ಆಪ್ಷನಲ್ಲಿ ತೋರಿಸ್ತಾ ಇರುತ್ತೆ. ನೀವು ಪದೇ ಪದೇ ಒಂದೇ ಜಾಗಕ್ಕೆ ಹೋಗ್ತಾ ಇದ್ದರೆ ಫೇವ್ರೆಟ್ ಜರ್ನಿ ಹೆಸರಲ್ಲಿ ಆ ಜರ್ನಿಯ ಡೀಟೇಲ್ಸ್ ಇರುತ್ತೆ. ಹೀಗಾಗಿ ನೀವು ಜಸ್ಟ್ ಒಂದು ಕ್ಲಿಕ್ ಮೂಲಕ ನೇರ ಟಿಕೆಟ್ ಬುಕ್ಕಿಂಗಿಗೆ ಪ್ರೊಸೀಡ್ ಆಗ್ಬೋದು. ಏನೋ ಟಿಕೆಟ್ ಬುಕ್ ಮಾಡುವಾಗ ಡೀಟೇಲ್ಸ್ ಎಂಟರ್ ಮಾಡಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ಇಲ್ಲಿ ನೀವು ಟೈಮ್ ಪ್ರಕಾರ ಟ್ರೈನ್ಗಳ ಲಿಸ್ಟ್ ಇರೋದನ್ನು ಕೂಡ ನೋಡ್ಬೋದು. ಇಲ್ಲ ಸಿಕ್ಕಾಪಟ್ಟೆ ಟ್ರೈನ್ಗಳಿವೆ ಅಂದರೆ ನೇರ ಟ್ರೈನ್ ಹೆಸರು ಅಥವಾ ನಂಬರ್ ಹಾಕಿ ಕೂಡ ಸರ್ಚ್ ಮಾಡ್ಕೋಬಹುದು. ಇನ್ನು ಅವೈಲೇಬಲ್ ಅನ್ನೋ ಆಪ್ಷನ್ ಇದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಸೀಟ್ ಲಭ್ಯ ಇರೋ ಟ್ರೈನ್ಗಳನ್ನು ಮಾತ್ರ ತೋರಿಸುತ್ತೆ. ಇಲ್ಲಿ ಟ್ರೈನ್ ಡೀಟೇಲ್ಸ್ ಕೂಡ ಸಿಕ್ಕಾಪಟ್ಟೆ ರಿಯಲ್ ಟೈಮ್ ಮಾಹಿತಿ ಸಿಗುತ್ತೆ. ಬಲಬದಿ ಕಾರ್ನರ್ನಲ್ಲಿ ನಿಮಗಿಲ್ಲಿ ಎರಡು ಐಕಾನ್ ಕಾಣ್ತಿರ್ಬೋದು. ಒಂದು ಟ್ರೈನ್ ವೇಳಾಪಟ್ಟಿ, ಸ್ಟಾರ್ಟಿಂಗ್ನಿಂದ ಎಂಡ್ವರೆಗೆ ಯಾವ್ಯಾವ ಸ್ಟೇಷನ್ಗೆ ಎಷ್ಟೊತ್ತಿಗೆ ಹೋಗುತ್ತೆ ಅನ್ನೋ ಡೀಟೇಲ್ಸ್ ಸಿಗುತ್ತೆ. ಇನ್ನು ವಾಪಸ್ ಬಂದು ಎರಡನೇ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಟ್ರೈನ್ನ ರಿಯಲ್ ಟೈಮ್ ಇನ್ಫಾರ್ಮೇಷನ್ ಸಿಗುತ್ತೆ. ಸದ್ಯ ಟ್ರೈನ್ ಎಲ್ಲಿದೆ, ಆ ಸ್ಟೇಷನ್ನ ಎಷ್ಟೊತ್ತಿಗೆ ಬಿಡುತ್ತೆ, ನೆಕ್ಸ್ಟ್ ಸ್ಟಾಪ್ ಯಾವುದು ಎಲ್ಲ ಗೊತ್ತಾಗುತ್ತೆ. ಲೈವ್ ಅನ್ನೋ ಆಯ್ಕೆ ಮೇಲೆ ಕ್ಲಿಕ್ ಮಾಡಿದ್ರೆ same where is my train, track my train ಈ ಥರದ್ದೆಲ್ಲ ಆ್ಯಪ್ ಇದಾವಲ್ಲ, ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರ್ಬೋದು. ಅದೇ ರೀತಿಯ ಫೀಚರ್ಸ್ ಇಲ್ಲಿ ಓಪನ್ ಆಗುತ್ತೆ. ಉಳಿದಂತೆ ಬುಕ್ಕಿಂಗ್ ಮಾಡೋದು ಆ್ಯಸ್ ಯೂಶುವಲ್ IRCTCಲೇ ಬುಕ್ಕಿಂಗ್ ಮಾಡ್ದಂಗಿರುತ್ತೆ. ಆದರೆ ರೈಲ್ ವಾಲೆಟ್ ಇರೋದ್ರಿಂದ ಇನ್ನಷ್ಟು ಸರಳವಾಗಿ ಸುಲಭವಾಗಿ ಬುಕ್ಕಿಂಗ್ ಮಾಡ್ಬೋದು. ಬುಕ್ ಮಾಡಿದ ಟಿಕೆಟ್ ಕೂಡ ಆ್ಯಪ್ನಲ್ಲೇ ಸಿಗುತ್ತೆ. ಇನ್ನು ಅನ್ರಿಸರ್ವ್ಡ್ ಸೆಕ್ಷನ್ ಬಂದರೆ ಇಲ್ಲೂ ಕೂಡ ಅಷ್ಟೇ, ಈ ಹಿಂದೆ UTS unreserved ticketing system ಇತ್ತಲ್ಲ, ಸೇಮ್ ಅದೇ ರೀತಿ ಇದರಲ್ಲಿ ಎರಡು ಆಪ್ಷನ್ ಬರುತ್ತೆ. ಒಂದು ರೈಲು ನಿಲ್ದಾಣದ ಹೊರಗಿನಿಂದ ಟಿಕೆಟ್ ಬುಕ್ ಮಾಡೋದು, ಎರಡನೇದು ಆ ಸ್ಟೇಷನ್ನಲ್ಲೇ ಇದ್ದು ಅದರ QR ಕೋಡನ್ನು ಸ್ಕ್ಯಾನ್ ಮಾಡಿ ಟಿಕೆಟ್ ಬುಕ್ ಮಾಡೋದು. ಆ ಟ್ರೈನ್ ಆರ್ಡಿನರಿನ, ಮೇಲ, ಸೂಪರ್ ಫಾಸ್ಟ ಅದೆಲ್ಲ ನೋಡಿಕೊಂಡು ಟಿಕೆಟ್ ಬುಕ್ ಮಾಡಬೇಕಾಗತ್ತೆ. ಎಲ್ಲ UTS ಥರ, ಆದರೆ UTSಗಿಂತ ಯೂಸರ್ ಎಕ್ಸ್ಪೀರಿಯನ್ಸ್ ಇಲ್ಲಿ ಬೆಟರ್ ಇದೆ ಅಷ್ಟೇ.
ನೆಕ್ಸ್ಟ್ ಪ್ಲ್ಯಾಟ್ಫಾರ್ಮ್ ಟಿಕೆಟ್ ಅಂದರೆ ನೀವು ರೈಲ್ವೆ ಪ್ರಯಾಣ ಮಾಡದೇ ಇದ್ದರೂ ಕೂಡ ರೈಲ್ವೆ ಸ್ಟೇಷನ್ ಪ್ರವೇಶಿಸೋಕೆ ತೆಗೆದುಕೊಳ್ಳೋ ಟಿಕೆಟ್. ಯಾರನ್ನಾದರೂ ಟ್ರೈನಲ್ಲಿ ಕಳಿಸೋಕೆ ಅಥವಾ ರಿಸೀವ್ ಮಾಡ್ಕೊಳ್ಳೋಕೆ ಬಂದಾಗ ನಿರ್ದಿಷ್ಟ ಸಮಯಕ್ಕಾಗಿ ಟಿಕೆಟ್ ತಗೊಳ್ಳಬಹುದು. ಇನ್ನು ಕೆಳಗಡೆ ಮೋರ್ ಆಫರಿಂಗ್ ಅಂತ ಆಪ್ಷನ್ ಇದೆ. ಅದರಲ್ಲಿ ಫಸ್ಟ್ ಸರ್ಚ್ ಟ್ರೈನ್ ಅಂತ ಇದೆ. ಇದರಲ್ಲಿ ನಾವು ಸರ್ಚ್ ಮಾಡೋ ಟ್ರೈನ್ ಯಾವ್ಯಾವ ಮಾರ್ಗದ ಮೂಲಕ ಹೋಗುತ್ತೆ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗೋಕೆ ಎಷ್ಟು ರೈಲಿದಾವೆ, ಇದೆಲ್ಲ ಇದರಲ್ಲೇ ಚೆಕ್ ಮಾಡ್ಬೋದು. ಇದಕ್ಕಾಗಿ ಬೇರೆ ಆ್ಯಪ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಎರಡನೇದು PNRStatus, ಅಂದರೆ ನೀವು ಆಲ್ರೆಡಿ ಬುಕ್ ಮಾಡಿರೋ ಟಿಕೆಟ್ನ ಸ್ಟೇಟಸ್ ತಿಳಿಯೋಕೆ ಇದನ್ನು ಯೂಸ್ ಮಾಡ್ಬೋದು. ಇಲ್ಲಿ ನೀವು ನಿಮ್ಮ 10 ಅಂಕಿಗಳ PNR enter ಮಾಡಿದ್ರೆ, ಟಿಕೆಟಲ್ಲಿರುತ್ತೆ PNR number, ಅದನ್ನು ಎಂಟರ್ ಮಾಡಿದ್ರೆ ನಿಮ್ಮ ಪ್ಯಾಸೆಂಜರ್ ಹೆಸರು, ಟ್ರೈನ್ ನಂಬರ್, ಇನ್ನು ಟಿಕೆಟ್ ಕನ್ಫರ್ಮ್ ಆಗಿದ್ರೆ, ಓಕೆ ಸೀಟ್ ಕನ್ಫರ್ಮ್ ಆಗಿದೆ ಅಂದರೆ ಅದರ ಕನ್ಫರ್ಮೇಷನ್, ಆ ಕೋಚ್, ಸೀಟ್ ಎಲ್ಲವನ್ನು ತೋರಿಸುತ್ತೆ. ಮುಂದೆ ಕೋಚ್ ಪೊಸಿಷನ್ ಅಂತ ಆಪ್ಷನ್ ಇದೆ. ಟ್ರೈನ್ನ ಲೇಔಟ್ ಸಿಗುತ್ತೆ. ಇದರಿಂದ ನೀವು ಬುಕ್ ಮಾಡಿದ ಡಬ್ಬಿ ಎಲ್ಲಿ ಬರುತ್ತೆ, ಟ್ರೈನ್ನ ಯಾವ ಭಾಗದಲ್ಲಿ ಬರುತ್ತೆ ಅಂತ ಕೂಡ ತಿಳ್ಕೊಳ್ಬಹುದು. ಇನ್ನು ಟ್ರ್ಯಾಕ್ your train option ಕೊಟ್ಟಿದ್ದಾರೆ. ಇದರಲ್ಲಿ ಟ್ರೈನ್ ಹೆಸರು ಅಥವಾ ನಂಬರ್ ಹಾಕಿ, ಡೇಟ್ ಸೆಲೆಕ್ಟ್ ಮಾಡಿ, ಜರ್ನಿ ಮಾಡೋ ಸ್ಟೇಷನ್ ಹಾಕಿ ಚೆಕ್ ಮಾಡ್ಬೋದು. ಇದರಿಂದ ಯಾವ ಟ್ರೈನ್ ಸದ್ಯ ಎಲ್ಲಿದೆ, ಬೇರೆ ಸ್ಟೇಷನ್ಗೆ ಎಷ್ಟೊತ್ತಿಗೆ ಬರ್ಬೋದು, ಡಿಲೇ ಆದರೂ ಎಷ್ಟಾಗುತ್ತೆ ಅದನ್ನು ತೋರಿಸುತ್ತೆ. ನೆಕ್ಸ್ಟ್ ಆರ್ಡರ್ ಫುಡ್ ಅಂತ ಆಪ್ಷನ್ ಇದೆ. ಅದರಲ್ಲಿ ನೀವು ಮೊದಲು PNR details ಹಾಕಿಬಿಟ್ರೆ ಮುಗೀತು. ನೀವು ಜರ್ನಿ ಮಾಡ್ತಿರುವಾಗ ಅಪ್ಕಮಿಂಗ್ ಸ್ಟೇಷನ್ ಎಷ್ಟೊತ್ತಿಗೆ ಬರುತ್ತೆ, ನೀವು ಫುಡ್ ಆರ್ಡರ್ ಮಾಡಿ ಅಲ್ಲಿಂದ ರಿಸೀವ್ ಮಾಡ್ಕೋಬೋದು. ಇದಕ್ಕಾಗಿ ನೀವು ಮುಂಚೆ ಥರ ಫುಡ್ ಆನ್ ಟ್ರ್ಯಾಕ್ ಹೀಗೆ ಹಲವು ಪ್ರತ್ಯೇಕ ಆ್ಯಪ್ಗಳನ್ನು ಬಳಸೋ ಅವಶ್ಯಕತೆ ಇಲ್ಲ, ಇದರಲ್ಲೇ ಮಾಡ್ಬೋದು. ಇನ್ನು ಫೈಲ್ ರಿಫಂಡ್ ಅನ್ನೋ ಆಪ್ಷನ್ ಕೂಡ ಇದರಲ್ಲಿ ಪರಿಚಯಿಸಲಾಗಿದೆ. ನೀವೇನಾದರೂ ಟಿಕೆಟ್ ಬುಕ್ ಮಾಡಿ ಟಿಕೆಟ್ ರೀಫಂಡ್ಗೆ ಎಲಿಜಿಬಲ್ ಆಗಿದ್ರೆ ನೀವು ಅದನ್ನು ಇಲ್ಲಿ ಯೂಸ್ ಮಾಡ್ಕೋಬೋದು ಈ ಆಪ್ಷನ್ನಲ್ಲಿ. ನೆಕ್ಸ್ಟ್ RailMadad ಅನ್ನೋ ಫೀಚರ್ ಇದೆ. ಇದರಲ್ಲಿ ನಿಮಗೆ ಟ್ರೈನಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟ ವಿಡಿಯೋ, ಆಡಿಯೋ, ಇಮೇಜಸನ್ನು ಅಪ್ಲೋಡ್ ಮಾಡಿ ದೂರು ಕೊಡ್ಬೋದು. ನೇರವಾಗಿ ರೈಲ್ವೆ ಅಧಿಕಾರಿಗಳಿಗೆ ಇಲ್ಲಿಂದಲೇ ನೀವು ದೂರನ್ನು ಸಬ್ಮಿಟ್ ಮಾಡ್ಬೋದು. ಜೊತೆಗೆ ಈ ಕಂಪ್ಲೇಂಟ್ ಟ್ರ್ಯಾಕ್ ಕೂಡ ಮಾಡ್ಬೋದು. ಇದಕ್ಕಾಗಿ RailMadad ಅನ್ನೋ ಸಪರೇಟ್ ಆ್ಯಪ್ ಇದೆ, ಬಟ್ ಈಗ ಇದರಲ್ಲಿ ಅದನ್ನು ಇಂಟಿಗ್ರೇಟ್ ಮಾಡಿದ್ದಾರೆ. ಇನ್ನು ನೀವು ಯಾವುದಾದ್ರೂ ಟ್ರೈನ್ ಜರ್ನಿ ಮಾಡಿದ್ರೆ ಅದರ ಫೀಡ್ಬ್ಯಾಕ್ ಕೊಡೋಕೆ ಟ್ರಾವೆಲ್ ಫೀಡ್ಬ್ಯಾಕ್ ಅನ್ನೋ ಆಪ್ಷನ್ ಕೊಡಲಾಗಿದೆ. ಇನ್ನು ಕೆಳಗಡೆ ಲಾರ್ಜ್ ಶಿಪ್ಮೆಂಟ್ ಅಂತ ಒಂದು ಬ್ಲಾಕ್ ಇದೆ. ಅದರಲ್ಲಿ ಮೊದಲನೇದು ಪ್ಲ್ಯಾನ್ ಶಿಪ್ಮೆಂಟ್, ಅಂದರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಏನಾದರೂ ದೊಡ್ಡ ಐಟಮ್ಸ್ನ ನೀವೇನಾದ್ರು ಕಳ್ಸೋಕ್ಕಿದೆಯಾ, ಸರಕನ್ನೇನಾದರೂ ಕೂಡ ಕಳ್ಸೋಕ್ಕಿದೆಯಾ, ಕಳ್ಸೋಕ್ಕೆ ಇದನ್ನು ಬಳಸ್ಬೋದು. ಇದರ ಮೇಲೆ ಕ್ಲಿಕ್ ಮಾಡಿ ಬುಕ್ಕಿಂಗ್ನ ವಸ್ತು ಹಾಕಿ ಸ್ಟೇಷನ್ ಡೀಟೇಲ್ಸ್ ಹಾಕಿದ್ರೆ ಅದರ ರೇಟ್ ಎಲ್ಲ ಅಲ್ಲಿ ತೋರಿಸುತ್ತೆ. ಆಲ್ಮೋಸ್ಟ್ ಬಹುತೇಕ ಜನ ಇದನ್ನೆಲ್ಲ ಯೂಸ್ ಮಾಡಲ್ಲ, ಯೂಸ್ ಮಾಡೋರಿಗೆ ಈ ರೀತಿ ಆಪ್ಷನ್ ಇದೆ. ಇನ್ನು ಕೆಳಗಡೆ ಪಟ್ಟಿಯಲ್ಲಿ ಹೋಮ್ ನಂತರದ ಎರಡನೇ ಸೆಕ್ಷನ್ ಮೈ ಬುಕ್ಕಿಂಗ್ ಅಂತ ಇದೆ. ಇಲ್ಲಿ ನಿಮ್ಮ ಬುಕ್ಕಿಂಗ್ ಹಿಸ್ಟ್ರಿ ಸಿಗುತ್ತೆ. ನೀವು ಸದ್ಯ ಬುಕ್ ಮಾಡಿರೋ ಟಿಕೆಟ್, ಈ ಹಿಂದೆ ಬುಕ್ ಮಾಡಿದ್ದ ಟಿಕೆಟ್ಗಳು ಅಥವಾ ಕ್ಯಾನ್ಸಲ್ ಮಾಡಿದರೆ ಅದರ ಬಗ್ಗೆ ಕೂಡ ಮಾಹಿತಿ ತೋರಿಸುತ್ತೆ. ಈ RailOne ಆ್ಯಪ್ಗೂ ನಿಮ್ಮ ಕ್ರೆಡೆನ್ಷಿಯಲ್ಸ್ ಎಲ್ಲ ಸೇಮ್ ಆಗಿದ್ದಾಗ ಅಲ್ಲಿನ ನಿಮ್ಮ ಹಳೆ ಬುಕಿಂಗ್ ಡೀಟೇಲ್ಸ್ ಕೂಡ ಇಲ್ಲಿ ತೋರಿಸುತ್ತೆ.
ಇನ್ನು ಬಾಟಮ್ನಲ್ಲಿ ಯು ಅನ್ನೋ ಆಪ್ಷನ್ ಇದೆ. ಇದು ತುಂಬ ಇಂಪಾರ್ಟೆಂಟ್. ಇಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಎಲ್ಲ ಡೀಟೇಲ್ಸ್ ಇರುತ್ತೆ. ಏನಾದರೂ ತಪ್ಪಾಗಿದ್ರೆ ಎಡಿಟ್ ಮಾಡ್ಕೋಬೋದು. ಆದರೆ ಇಂಪಾರ್ಟೆಂಟ್ ಅಂದರೆ ಇಲ್ಲಿ ನೀವು ಪ್ಯಾಸೆಂಜರ್ ಡೀಟೇಲ್ಸ್ನ ಎಂಟರ್ ಮಾಡ್ಬೋದು. ಅಂದರೆ ಟಿಕೆಟ್ ಬುಕ್ ಮಾಡುವಾಗ ಎಂಟರ್ ಮಾಡ್ತಿರಲ್ಲ, ಹೆಸರು, ಏಜ್, ಪ್ರಿಫರ್ಡ್ ಸೀಟ್, ಆ ಎಲ್ಲ ಡೀಟೇಲ್ಸ್ನ ಇಲ್ಲೂ ಮೊದಲೇ ಎಂಟರ್ ಮಾಡಿ ಇಟ್ಕೋಬೋದು. ಇದರಿಂದ ನಿಮಗೆ ಅರ್ಜೆಂಟಾಗಿ ಟಿಕೆಟ್ ಬುಕ್ ಮಾಡಬೇಕಾದಾಗ ಎಲ್ಲ ಫಾರ್ಮ್ ಫಿಲ್ಅಪ್ ಮಾಡ್ತಾ ಕೂಡ ತಪ್ಪುತ್ತೆ. ಉಳಿದಂತೆ ಇಲ್ಲಿ password change, my account details, app ಬಳಕೆಗೆ ಬಯೋಮೆಟ್ರಿಕ್ ಎಲ್ಲನೂ ಇದೆ. ಇನ್ನು ಕೊನೆಯದಾಗಿ ಮೆನು ಆಪ್ಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಆರ್ ವಾಲೆಟ್, ರೈಲ್ ವಾಲೆಟ್ ಇದೆ. ಇಲ್ಲಿ ನೀವು ಮೊದಲೇ ದುಡ್ಡನ್ನು ಹಾಕಿ ಇಟ್ಕೋಬಹುದು. ನನ್ನ ಈ ಮಂತ್ ಅಥವಾ 2 ತಿಂಗಳು, 3 ತಿಂಗಳು ನನ್ನ ಟ್ರೈನ್ ಜರ್ನಿ ಇಷ್ಟಿದೆ, ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಿದೆ, ಇಷ್ಟು ಖರ್ಚಾಗುತ್ತೆ, ಮುಂಚೆನೇ ಲೋಡ್ ಮಾಡಿ ಇಟ್ಕೋಬೋದು. ಆವಾಗ ಟಿಕೆಟ್ ಬುಕ್ಕಿಂಗ್ ಮಾಡಿ ಪೇಮೆಂಟ್ ಮಾಡಬೇಕಾದ್ರೆ ಈಸಿಯಾಗಿ ಫಾಸ್ಟಾಗಿ ಆಗುತ್ತೆ. ಯಾಕಂದರೆ ಆ್ಯಪ್ನಿಂದಲೇ ಅಲ್ಲೇ ದುಡ್ಡಿರೋದ್ರಿಂದ, ಅಲ್ಲೇ ಕಟ್ಟಾಗೋದ್ರಿಂದ ಸೀಮ್ಲೆಸ್ ಆಗಿ ನಿಮಗೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಬುಕ್ಕಿಂಗ್ದು. ಇನ್ನು FAQ, frequently asked questions ಅನ್ನೋ ಆಪ್ಷನ್ ಇದೆ. ಅಲ್ಲಿ ಪದೇ ಪದೇ ಜನ ಸಾಮಾನ್ಯವಾಗಿ ಕೇಳೋ ಪ್ರಶ್ನೆಗಳು ಯಾವ್ಯಾವುದು, ಅದಕ್ಕೆ ಏನು ಉತ್ತರ, ಅದೆಲ್ಲವನ್ನು ಅಲ್ಲಿ ಕೊಟ್ಟಿರ್ತಾರೆ. ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋಕೆ ಯೂಸ್ ಆಗ್ಬೋದು. ಇನ್ನು ಅಬೌಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ್ಯಪ್ ಬಗ್ಗೆ ಮಾಹಿತಿ ಸಿಗುತ್ತೆ. ರೈಲ್ವೆ ಸಂಬಂಧಪಟ್ಟ ದೂರುಗಳಿಗಾಗಿ 139 ನಂಬರ್ಗೆ ಕಾಲ್ ಮಾಡೋ ಬಗ್ಗೆ ಕೂಡ ಅಲ್ಲಿ ಮಾಹಿತಿ ಕೊಡಲಾಗಿದೆ. ಲಾಸ್ಟ್ಗೆ ಫೈನಲಿ ಲಾಗೌಟ್ ಆಪ್ಷನ್ ಇದೆ, ಲಾಗೌಟ್ ಆಗೋಕೆ. ಸೊ ಸ್ನೇಹಿತರೆ, ಈಸಿಯಾಗಿ ರೈಲ್ ಟಿಕೆಟನ್ನು ನೀವೇ ಬುಕ್ ಮಾಡ್ಕೊಳ್ಳೋಕೆ, ಎಲ್ಲೆಲ್ಲೋ ಹೋಗಬೇಕು ಅಂತಿಲ್ಲ ಬುಕ್ಕಿಂಗ್ ಸೆಂಟರ್ಗಳಿಗೆ, ನೀವೇ ಬುಕ್ ಮಾಡ್ಕೊಳ್ಳೋಕೆ, ಜೊತೆಗೆ ರೈಲ್ ಸಂಬಂಧಪಟ್ಟ ಎಲ್ಲ ಸರ್ವಿಸಸ್ಗೆ ಈ ಆ್ಯಪನ್ನು ನೀವು ಕೂಡ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ರೈಲ್ವೆ ಇಲಾಖೆಯ ಈ ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯ ಈ ಆ್ಯಪ್ನ ಲಿಂಕನ್ನು ನಾವು ಕೊಟ್ಟಿರ್ತೀವಿ. ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.